ಎಲ್ಲರಿಗೂ ನಮಸ್ಕಾರ ನೋಡಿ. ಪ್ಲೀಸ್ ಇದು ನನ್ನ ಕಡೆಯಿಂದ ರಿಕ್ವೆಸ್ಟೆಡ್ video ನೋಡಿ. ಯಾಕಂದ್ರೆ ಪದೇ ಪದೇ ನಾ ಇದನ್ನು ಹೇಳಕತ್ತೀನಿ, ಭಾಳ ನಂಗೆ ರಿಕ್ವೆಸ್ಟೆಡ್ video ಅಂತಂದು. ಯಾಕಂದ್ರೆ ನನಗೆ ತುಂಬ ಬೇಜಾರಾಗಿ ನಾ video ಮಾಡಾಕತ್ತೀನಿ. ಯಾಕಂದ್ರೆ ನೋಡಿರಿ, ಈ ಮಗುಗೆ ನಾಯಿ ಕಚ್ಚಿದೆ ನೋಡಿ, ಅದು ಹುಚ್ಚನಾಯಿಗೆ ಕಚ್ಚಂಟಿಗೆ ಈ ಥರ ಆಗಿಬಿಟ್ಟಾನ. ನಮಗೆ ಈ ಮಗು ನೋಡಿದ ಬಳಿಕ ನನಗೊಂದು ಕ್ಷಣ ನನಗೆ ಎಷ್ಟು ಬೇಜಾರಾಯಿತು. ನಮ್ಮ ಮನೆಯಲ್ಲಿ ನಮ್ಮ ಮನೆಯಾಗಿದ್ದಂಥ ನಮ್ಮ ಅಜ್ಜಿ, ನಮ್ಮ ಮಮ್ಮಿ, ನನ್ನ ಮಕ್ಳು ಸಟ್ ಅತ್ತು ಬಿಟ್ಟರು ಈ ಮಗು ನೋಡಿ ಇಷ್ಟು ಬೇಜಾರಾಗಿಬಿಡ್ತು ಈ ಥರ ಮಾಡೋದ್ರಿಂದ. ಮತ್ತು ಇವ್ರನ್ನೂ ಆಸ್ಪತ್ರೆಯಲ್ಲಿ ಹಿಡಿಯೋಂಗಿಲ್ಲ, ಎಲ್ಲಿ ಹಿಡಿಯೋಂಗಿಲ್ಲ. ಇವ್ರಿಗೆ ಇಂಜೆಕ್ಷನ್ ಮಾಡಿ ಮತ್ತು ಔಷಧ ಹಾಕಿ ಏನರ ಮಾಡಿ ಕೊಲ್ಲೋ ಚಾನ್ಸ್ ಇರ್ತೈತಿ ಅವ್ರ ಡಾಕ್ಟ್ರುಗಳಿಗೆ. ಯಾಕಂದರೆ ಇದು ಹೆಚ್ಚಾಗ್ತೈತಿ. ಇಷ್ಟು ಇಂಥ ಸ್ಟೇಜ್ ಬಂದ ಬಳಿಕ ಏನು ಮಾಡ್ಲಿಕ್ಕೂ ಆಗೋದಿಲ್ಲ. ಅದಕ್ಕೆ ನೀವು ಕಡಿದ ತಕ್ಷಣವೇ ನಿಮ್ಮ ಹತ್ತಿರದ ಆಸ್ಪತ್ರೆ ಹೋಗಿ ಒಂದು ವ್ಯಾಕ್ಸಿನ್ ಹಾಕ್ಸೋಳಿ ನೋಡಿ. ಇದು ಇಂಥ ಅಡ್ಡ ಪರಿಣಾಮ ಬೀರುವುದಿಲ್ಲ. ಮಕ್ಕಳ ನಿಮ್ಮ ಮಕ್ಕಳಲ್ಲಿ ದೊಡ್ಡ ವಿನಂತಿ ನಾನು ನನ್ನ ಕಡೆ. ಅದರಲ್ಲಿ ತ ಹೆತ್ತಂಥ ತಾಯಿಗಳಿಗೆ ಮನ್ಯಾಗ ಬೈತಾರ ತಂದ ನಾಯಿ ಕಚ್ಚರ ಮಾಡ್ರೆ ಚೂರ ಮಾಡ್ರೆ ಹೇಳುವುದಿಲ್ಲ. ಒಂದು ಕೆಲವೊಂದು ಕಡೆ ಹುಡುಗರು ನಾನು ನೋಡೀನಿ ಭಾಳ ಕಡೆ. ಯಾಕಂದ್ರೆ ನಾವಾಗಿ ಕಿ ಚೂರಿದ ಬಳಿಕ ಏನಾಗೈತೆ ಅಂತ ಕೇಳಿದಾಗ ಅವಾಗ ಬಾಯಿ ಬಿಡ್ತೀರಿ. ಅದಕ್ಕೆ ನಾಯಿ ಕಡಿದಾಗ ಮನ್ಯಾಗ ಹೆತ್ತ ನಿಮ್ಮ ಹೆತ್ತ ತಾಯಿ ತಂದೆ ತಾಯಿಗಳಿಗೆ ಹೇಳೋದು ಹೇಳ್ರಿ. ಅವ್ರ ಹತ್ತಿರದ ಆಸ್ಪತ್ರೆಗೆ ಹೋಗಿ ನಿಮಗೆ ಚಿಕಿತ್ಸೆ ಹಾಕ್ತಾರೆ, ಇಂಜೆಕ್ಷನ್ ಮಾಡಿಸ್ತಾರೆ. ಪ್ಲೀಸ್ ನನ್ನ ಕಡೆದ ನೋಡಿರಿ, ಮಗು ನೋಡಿ ನನಗೆ ಕಳ್ಳು ಕಿವುಚ್ದಂಗಾಗಿ ಇಷ್ಟು ಒಂದು ಕ್ಷಣ ನನಗೆ ಭಾಳ ಅಂದ್ರೆ ಭಾಳ ನನಗೆ ಹೇಳ್ತಾ video ಮಾತಾಡೋಕೆ ಬರ ಬರಾಕತ್ತಿಲ್ಲ ಒಂದು ಕ್ಷಣ ನನಗೆ ಅತ್ತ. ಆಮೇಲೆ ಈಗ ಯಾಕೋ ನಂಗೆ ಈ video ಮಾಡಿ ಹಾಕಬೇಕಂತಂದು ಹಾಕಕತ್ತೀನಿ. ಅದ್ರಾಗ ಈ video ಬಂದಿದ್ದ ದಿನ ನನಗೆ ಇದು ನಮ್ದು ಈ video ಯಾರ್ದೈತಿ ಅದು ಗೊತ್ತಿಲ್ಲ ನನಗೆ. ಯಾಕಂದ್ರೆ ನಮ್ದು ಆ ಒಂದು ನನ್ನ ವಾಟ್ಸಪ್ ಗ್ರೂಪಿಗೆ ಬಂತು, ನಾ ಅದಕ್ಕೆ ಈ ಇದ್ರಾಗ ಬಿಡ್ಲಾಕತ್ತೀನಿ. ಆಮೇಲೆ ಈ ಮಗು ಬಂದುಬಿಟ್ಟ ನೋಡಿರಿ ಈ ಥರ ಮಾಡಾಕತ್ತೈತಿ. ಇಷ್ಟು ನಮಗೆ ಬೇಜಾರಾಗೈತೆ ಅಂದ್ರೆ. ಆಮೇಲೆ ಈಗ ನಮ್ಮ ಊರಲ್ಲಿ ಇವತ್ತೇ ನೋಡಿರಿ ಮೂರಿಂದ ನಾಲ್ಕು ಜನಕ್ಕೆ ಹುಚ್ಚುನಾಯಿ ಕಡ್ದು ಹೋಗೈತಿ. ಮತ್ತು ಅದು ಮನೆಗೆ ಬಂದು ಒಳಗೆ ಬಂದು ಕಡ್ದು ಹೋಗೈತಿ ಅದು. ಅಷ್ಟು ಎಲ್ಲರಿಗೆ ಆ ನಮೂನಿ ಒಂದು ಎಲ್ಲಿ ಕೈ ಕಾಲಿಗೆ ಬಿಡಲ್ದ ಎಲ್ಲ ಕಡೆ ಕಡ್ದು ಹೋಗೈತಿ. ಮತ್ತು ಅವ್ರು ಆಸ್ಪತ್ರೆಗೆ ಹೋದ್ರು ಭೀ ಅಲ್ಲಿ ಹಿಡಿಲಿಲ್ಲ. ಮತ್ತು ಮುಂದಕ್ಕೆ ಹೋಗಿ ಅಂತಂದು ಹೇಳಿಬಿಟ್ರು ಅವ್ರು. ಊರು ಊರಲ್ಲಿ ಈ ಥರ ಮಾಡಿ ತಕ್ಷಣ ಇಂಜೆಕ್ಷನ್ ಮಾಡಿಸ್ಯಾರ, ಎಲ್ಲ ಮಾಡ್ಯಾರ ಖರೆ. ಇಲ್ಲಿ ಊರಾಗ ಮಾತ್ರ ಹಿಡಿಲಿಲ್ಲ, ಮುಂದಿನ ಮುಂದಿನ ಆಸ್ಪತ್ರೆಗೆ ಒಯ್ಯಿರಿ ಅಂತಂದು ಹೇಳಿಬಿಟ್ರು ಅವ್ರು. ಇಷ್ಟು ಬೇಜಾರಾಗಿಬಿಡ್ತು. ಆಮೇಲೆ ಇನ್ನೊಂದು ವಿನಂತಿ ಏನಂದ್ರೆ, ನಿಮ್ಮ ದನ ಕರುಗಳಿಗೆ ಸೇಫ್ಟಿ ಮಾಡಿ ಇದಂತ ಹೇಳ್ತೀನಿ ನೋಡಿರಿ. ಯಾಕಂದ್ರೆ ಬಯಲಿನಲ್ಲಿ ಕಟ್ಟಬೇಡಿ. ಬಯಲಿನಲ್ಲಿ ಕಟ್ಟಿ ಯಾವಾಗ ಬಂದು ಎಲ್ಲಿ ಬಂದು ಕಡಿತೈತೆ ಅನ್ನೋದು ಹೇಳಕ್ಕೆ ಬರೋದಿಲ್ಲ. ಈಗ ನಮ್ಮ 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 ಹಸುಗಳ, ನಮ್ಮ ದನಗಳ, ನಮ್ಮ ಎಮ್ಮೆಗಳ ಏನದಾವ ಎಲ್ಲ ಕಂಪೌಂಡ್ ಒಳಗೆ ಅದಾವ. ಏನೂ ಬಂದು ನಾಯಿ ಬಂದ ಒಳಗೆ ಕ ಹೋಗೋದಿಲ್ಲ.
ಅದ ನಮ್ಮ ಬಾಜುಗ್ನವ್ರ ಹೊಲ್ದಾಗ ಅದಾವ. ನಾಲ್ಕು ಹಸುಗಳಿಗೆ ಬಂದ ಬಾಯಿಗೆ ಬಂದ ಕಡ ಸೊಂಡಿಗೆ ಬಂದು ಕಡ್ದು ಹೋಗೈತಿ. ಪಾಪ ಕರುಗಳಿಗೆ ಮೇವು ತಿಲ್ಲಕ್ಕೆ ಸಟ ಬರ್ತಾ ಇಲ್ಲ, ಆ ನಮ್ನಿ ಕಡ್ದು ಹೋಗೈತಿ. ಅದು ಹುಚ್ಚು ನಾಯಿನೇ ಕಡ್ದು ಹೋಗೈತಿ ಅಂತ ಹೇಳತ್ತಾರ. ಮತ್ತು ಅವರು ಈಗಾಗಲೇ ವ್ಯಾಕ್ಸಿನ್ ಹಾಕ್ಸ್ಯಾರ. ಇವತ್ತು ಈ ಕಡ್ದದ್ದೇ ಇವತ್ತು ಇವತ್ತು ನಾ ಈ video ನನಗೆ ಬಂದೈತೆ ಅಂತ ನಾ video ಬಿಡ್ಲಾಕತ್ತೀನಿ. ಪ್ಲೀಸ್ ರಿಕ್ವೆಸ್ಟೆಡ್ video ನನಗೆ, ಯಾಕಂದ್ರೆ ಪದೇ ಪದೇ ನಾ ಹೇಳಾಕತ್ತೀನಿ. ಯಾಕಂದ್ರೆ ಪ್ಲೀಸ್ ಅದನ್ನು, ಯಾಕಂದ್ರೆ ನಾಯಿ ಕಚ್ಚಿರಪ್ಪ ಈ ಥರ ಮರೆ ಮಾಚದೆ ಒಟ್ಟು ಈ ಥರ ನೆಗ್ಲೆಕ್ಟ್ ಮಾಡಕ್ಕೆ ಹೋಗ್ಬೇಡ್ರಿ ಹೇಳ್ತೀನಿ. ನೀ ಇಂಥ ಅನಾಹುತಕ್ಕೆ ನೀವು ಎಡೆ ಮಾಡಿ ಕೊಡಬೇಡಿ ಅಂತ ಹೇಳಾಕತ್ತೀನಿ. ಪ್ಲೀಸ್ ಅಂತಂದು ಹೇಳಾಕತ್ತೀನಿ. ನೋಡಿ ಈ ಮಗು ನೋಡ್ರೆ, ಈ ಮಗುನ ಏನು ಮಾಡ್ತಾರೋ ಅನ್ನೋದು ನನಗೆ ಗೊತ್ತಿಲ್ಲ. ಇದು ಮಿತಿ ಮೀರೈತಿದ. ಇದು ವ್ಯಾಕ್ಸಿನ್ ಹಾಕಿರೋ ಭೀ ಗುಣಮುಖ ಆಗೋದಿಲ್ಲ ಇದು. ಇಷ್ಟು ನೋಡಿರಿ, ಸೇಮ್ ನಾಯಿ ಬಗಳ್ದಂಗೆ ಬಗಳ್ತಾನೆ. ಹೆಂಗೆ ಮಾಡಿ ಸೇಮ್ ನಾಯಿ ಯಾವ ರೀತಿ ಮಾಡ್ತದೆ ಅದೇ ರೀತಿ ಮಾಡಕತ್ತಾನ. ಚೂರುದು ಎಲ್ಲ ಮಾಡೋದೆಲ್ಲ ಹಂಗೆ ಮಾಡಕತ್ತಾನ. ಜನ ನಿಂತ್ಕೊಂಡು ನೋಡಕತ್ತಾರ ಖರೆ ಆ ಮಗು ಹೆಂಗಾಗೈತಿ ಅನ್ನೋಂದ್ರೆ ನೋಡಿರಿ. ಮತ್ತು ಹೆತ್ತ ತಂದೆ ತಾಯಿಗೆ ಯಾವ ರೀತಿ ಆಗಿರಬೇಕು. ನನಗೆ ಇಷ್ಟು ಬೇಜಾರಾಗೈತಿ. ಪ್ಲೀಸ್ ಎಲ್ಲರಿಗೂ ರಿಕ್ವೆಸ್ಟೆಡ್ video ನೋಡಿರಿ. ಪ್ಲೀಸ ನಿಮ್ಮ ನಿಮ್ಮ ಹತ್ತಿರದ ಯಾರಿಗಾರ ನಾಯಿ ಕಚ್ಚಿದ್ರೆ ಹತ್ತಿರದ ಆಸ್ಪತ್ರೆಗೆ ಹೋಗಿ, ಸರ್ಕಾರಿ ಅದು ಸರ್ಕಾರಿ ಆಸ್ಪತ್ರೆಯಾಗ ತುಂಬ ಒಳ್ಳೆಯ ವ್ಯಾಕ್ಸಿನ್ ಐತಿ, ಅಲ್ಲಿ ಹಾಕ್ಸೋರಿ ಪ್ಲೀಸ್. ನಿಮ್ಗೆ ಇದೊಂದು ವಿಶ್ ವಿನಂತಿ ನನಗೆ ನನ್ನ ಕಡೆಯಿಂದ. ಮತ್ತು ಆಮೇಲೆ ದನ ಕರುಗಳಿಗೆ ಸಹಿತ ವ್ಯಾಕ್ಸಿನ್ ಹಾಕೋದು ಮರಿಬೇಡಿ ನಾಯಿ ಕಡಿದ ತಕ್ಷಣ. ಮತ್ತು ನಿಮ್ಮ ಮನ್ಯಾಗ ಸಾಕಿದಂಥ ನಾಯಿಗಳಿಗೆ ಸಹಿತ ವ್ಯಾಕ್ಸಿನ್ ಹಾಕ್ಸಿ. ಯಾರಿಗೆ ಕಡಿದ್ರು ಭೀ ಏನೂ ಆಗಬಾರ್ದು ನಂಗೆ ಆ ಥರ ವ್ಯಾಕ್ಸಿನ್ ಹಾಕ್ಸಿ. ನಾ ಈಗ ನಿಮ್ಗೆ ಹೇಳಾಕತ್ತೀನಿ. ಪ್ಲೀಸ್ ರಿಕ್ವೆಸ್ಟೆಡ್ video ನನ್ನ ಕಡೆಯದ. ಪ್ಲೀಸ್ ಎಲ್ಲರೂ ಶೇರ್ ಮಾಡ್ಕೊಳ್ಳಿ.
বাড়ি কোনায়? হ্যাঁ, বাড়ি কোনা নাই, বাড়ি কোনা নাই। হ্যাঁ, বাড়ি কোনায়?